Hi, good morning. ಬೆಳ ಬೆಳಿಗ್ಗೆ ಆರು ಆರೂವರೆ ತಂಡೆ ನಡಕ್ಕಂತ ತಂಡೆ ನಡಕ್ಕಂತ ಆಲ್ಮೋಸ್ಟ್ ಒಂದು ಎಪ್ಪತ್ತೈದು ಎಂಬತ್ತು ಕಿಲೋಮೀಟ್ರಿಂದ ಬಂದಿದ್ದೀವಿ. ಇಲ್ಲಿ ನೀರಾ ಸಿಗುತ್ತಂತೇಳಿ ಅವ್ರಿಗೆ ಫೋನ್ ಮಾಡ್ತಾಯಿದ್ದೇನೆ. ಈ ಕೋಸಿಗೆ ಅಂತ ಊರೈತಲ್ಲ, ಆ ಕೋಸಿಗಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ದೂರ ಬಂದು ಈ ಪೀಕಲ ಬೆಟ್ಟ ಅಂತ ಯಾವುದೇ ನೋಡಿ, ಈ ಪೀಕಲ ಬೆಟ್ಟ ಇಲ್ಲಿ ನಿಂತ್ಕೊ ಅಂತ ಹೇಳಿದ್ದಾರೆ. ಈ ಸರ್ಕಲ್ಲು ಅಲ್ಲಿಂದ ಬರಬೇಕು, ಕೋಸಿಗಿಂದ. ಕೋಸಿಗಿಂದ ಬಂದು ಇಲ್ಲಿ ಬಸ್ ಸ್ಟ್ಯಾಂಡ್ ಐತಲ್ಲ, ಇದನ್ನು ಲ್ಯಾಂಡ್ ಮಾರ್ಕ್ ಕೊಟ್ಟಿದ್ದಾರೆ, ಇಲ್ಲಿ ನಿಂತ್ಕೋ, ಇಲ್ಲೇ ನಿಂತ್ಕೋ ಅಂತೇಳಿ. ಇವಾಗ ಬರ್ತಾರೆ ಅವರು. ಬಂದಾಗ ಹಿಂಗೆ ಹೋಗ್ತಾರೋ ಏನು ಹಿಂಗೆ ಹೋಗ್ತಾರೋ ಗೊತ್ತಿಲ್ಲ,
తర్వాత ప్రయత్నించండి.
ಅಥವಾ
Calling is out of network coverage area. Please try later. आपके द्वारा डायल किया गया
ಅರೆ ಅಕಸ್ಮಾತ್ ಫೋನ್ ಎತ್ತಿಲ್ಲ ಅಂತಂದರೆ ಕಲಾಸ ಆಗುತ್ತೀವಿ ನಾವು. ತಂಡ್ಯಾಗ ಕೈ ಮರಗಟ್ಟುಬಿಟ್ಟಿದಾವೆ, ಮಡ್ಸಕ್ಕೆ ಬರವಲ್ತು, ಆ ಥರ ಆಗ್ಯದ. ನೋಡೋಣ, ಒಂದು ಐದು ನಿಮಿಷ ನಿಂತ್ಕೊಂಡು ಫೋನ್ ಮಾಡ್ತೀವಿ.
ತಂಡಿ ತಂಡಿ ಹೆವಿ ತಂಡಿ
ತಂಡಿ ತಂಡಿ ಹೆವಿ ತಂಡಿ.
ಅಲ್ಲೆಲ್ಲ ಬಂದಿದ್ದು ನಮ್ಮ ತಿಂಡಿ. ಹ್ಞೂ.
ಟನ್ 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 ಟನ್.
డ్రమ్కేసి పెడదామా? హలో, కట్ చేసి లింగాలు ఓ ఐదు లీటర్లు
ಉಳ್ಳಾಗಡ್ಡಿ
కోసిలా.
ಎಲ್ಲ.
ఉన్నది.
ಇವೇ ಗಿಡ ಅಣ್ಣ?
ಹಾಂ, ಇವೆ ಗಿಡ.
ಹಾಂ ಹಾಂ. ತಾಳೆ ಗಿಡ ಅಣ್ಣ ನೀವು?
ಹಿಚ್ಚಲು ಗಿಡ.
ಈಚಲ ಗಿಡ.
ಈ ಗಿಡ ಇದೆ.
ಓಕೆ.
ಆಮೇಲೆ ಶೇಂಗಾ ಇದು.
ಹ್ಞೂ ಶೇಂಗನ ಇದು?
ಹ್ಞೂ ಹ್ಞೂ ಹಾಕ್ಯಾರ, ಅಷ್ಟೊಂದು ಏನಿಲ್ಲ.
ಕನ್ನಡ ತೆಲುಗು ಎರಡು ಬರ್ತಾ ಮಾತಾಡ್ತಾರ ಅಣ್ಣ ಈ ಕಡೆ?
ಹಾಂ ಹಾಂ, ನಾವೊಂದೇ ಮಾತಾಡೋದು, ಕೆಲವು ಮಂದಿಗೆ ಬರೋದಿಲ್ಲ ಮತ್ತೆ.
ಬರಂಗಿಲ್ಲಲ್ಲ.
ಹಾಂ. ದಾರ್ದ.
ರಾತ್ರಿ ಹಾಕಿಟ್ಬಿಡ್ತೀರ ಅಣ್ಣ ಅವನ್ನ?
ಸಾಯಂಕಾಲ ಆರು ಗಂಟೆಗೆ.
ಸಾಯಂಕಾಲ ಆರು ಗಂಟೆ ಹಾಕಿಟ್ಬಿಡ್ತೀರ? ಓ, ಫ್ರೆಶ್ ಆಗಿರ್ತಲ್ಲ.
ಹ್ಞೂ
ನೀರಲ್ಲ ಅಣ್ಣ ಇದು?
ಹಾಂ, ನೀರು
ಅಂದರೆ ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಎಂಡಾಗುತ್ತಲ್ಲ?
ಎಂಡ್ ಆಗ್ಬಿಟ್ಟು. ಹಾಂ, ಹನ್ನೆರಡು ಗಂಟೆ ಆದ್ಮೇಲೆ.
ಹನ್ನೆರಡು ಗಂಟೆ ಆದಮೇಲೆ
ಹನ್ನೆರಡು ಗಂಟೆ ಆದ್ಮೇಲೆ ಈಗಿನ ಥರ ಬರ್ತದೆ ನೋಡು. ಇನ್ನು
ಈ ಥರ ಬರುತ್ತಲ್ಲ.
ಅದು ಬೆಳಕಾದ್ರೆ ಸತೆ ಸಾಯಂಕಾಲ ಆರು ಗಂಟೆಗೆ ತಿರ್ಸತೆ, ಇನ್ನು ಆ ಥರ ಬರ್ತದೆ ಅದು.
ಹಾಂ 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 ಹಾಂ
ಒಂದೊಂದಾನೆ ಒಂದೊಂದಾನೆ. ಇದು ಕಟ್ಟಿದ್ರೆ ತುಂಬ ಹೆಚ್ಚಾತತೆ.
ಓಕೆ. ಫ್ರೆಶ್ ನೀರು ಗಿಡದಾಗೆಲ್ಲ ನೀರು ಹಿಡ್ದಿದ್ದು ಯಾವಾಗ ತಾನು ಕುಡಿದಿದ್ಯಾ?
ಇದನ್ನ ಅಂದ್ರೆ ಇದ್ರ ಅಲ್ಲ, ತಾಳೆ ಹಣ್ಣು.
ತಾಳೆದ ಇದು ಈಚಲ್ದು ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಒಂದೇ ಅಲ್ಲ, ತಾಳೆದು
ತಾಳೆ ಕುಡಿ ಇದು ಹಿಚ್ಚಲ್ದು ಇದು.
ಒಂದೇ.
ಈಚಲದ್ದು.
ಅದಕ್ಕೆ ಇದಕ್ಕೆ ಹೆಚ್ಚು ಹೆಚ್ಚಾತತೆ. ಮದ ಇರ್ತತೆ.
ಯಾವುದು?
ಇದು ಮದ ಇರ್ತದೆ.
ನಾಳೆ
ಹ್ಞೂ
ಹಾಂ
ಈ ಸಲ ಬಂದು ಮದ ಇರಲ್ಲ.
ಹಾಂ ಹಾಂ. ಈ ಥರ ಇಟ್ಬಿಡ್ತಾರಲ್ಲ.
ಹ್ಞೂ ಹ್ಞೂ.
అదే మరి నిన్ను చూడలేకొచ్చారంటే మరి అట్లా చూపిస్తామో చెప్పు.
ಏನು ಹೆಸರು? ಪೇರೆಂಟ್?
పేరంటే
ಹಾಂ, ತೆಲುಗು ಅರ್ಥ, ಕನ್ನಡ ಅರ್ಥ ಆಗಲ್ಲ ನೀವು.
ಅರ್ಥ ಆಗೋದಿಲ್ಲ, ಕನ್ನಡ ಅರ್ಥ ಆಗೋದಿಲ್ಲ.
ಹಾಂ.
దింపు దింపండి, నిన్నే దింపాల.
ಮಲೆ ಇಲ್ಲ ಇಟ್ಬಿಡ್ತು ನಾನು.
ಹಾಂ, ಇಲ್ಲೇ ಇದ್ದು ಬಿಡ್ತೀಯಲ್ಲ. ಫ್ರೆಶ್ ಫ್ರೆಶ್ ನೀರು ಕುಡಿತಾರೆ. ಇದು ಎಂಡ, ಆ್ಯಕ್ಚುಲಿ ಎಂಡ ಅಲ್ಲ, ಇದು ನೀರ ಅಂತ ಹೇಳ್ತಾರೆ. ಇದನ್ನು ಇಪ್ಪತ್ನಾಲ್ಕು ಗಂಟೆ ಫರ್ಮೆಂಟೇಷನ್ ಮಾಡಿದ್ರೆ ಇದು ಎಂಡ ಆಗುತ್ತೆ. ಸೊ ಇದರಲ್ಲಿ ಆಲ್ಕೋಹಾಲ್ ಪರ್ಸೆಂಟೇಜ್ ಜೀರೋ ಇರುತ್ತೆ, ಆರಾಮಾಗಿ ಕುಡಿಬೋದು. ಆ ಕಡೆ ನಮ್ಮ ಕಡೆ ಎಲ್ಲೇ ಸಿಗಲ್ಲ ನೀವು ಯಾವ.
ಸಿಗೋದಿಲ್ಲ. ಹೌದು, ನಿಮ್ಮ ಕರ್ನಾಟಕದಾಗ ನಾನು ಕೆತ್ತ ಟೈಮಲ್ಲಿ ಲಾಸ್ಟ್ ಅಲ್ಲಿಗೆ ಬಂದ್ ಬಂದ್ ಮಾಡಿದ್ವಿ.
ಹಾಂ,
ಅಂದರೆ ನಾನು ಇದು ಮಾನವಿ ಡಿಸ್ಟಿಕ್ನಾಗ ಕೆತ್ತಿದ್ದೆ.
ಮಾನ್ವಿ ಡಿಸ್ಟಿಕ್ನಾಗ ಎಲ್ಲಿ ಮಾನ್ವಿಯಾಗ?
ಹಾಂ, ಮಾನವಿಲಿದ್ದ ಕೋ ಕೋತಾಳ ರೂಟ್ನಾಗ ಬಾಗಲವಾಡ ಅಂತ.
ಹಾಂ, ಬಾಗಲವಾಡ.
ಹಾಂ, ಬಾಗಲವಾಡದಾಗ ನಾಲ್ಕು ವರ್ಷ ಮಾಡಿದ್ದೆ ನಾನು.
ಹಾಂ ಹಾಂ, ಅಲ್ಲಿ ಮಾಡಿದ್ರಾ ಇದನ್ನು?
ಸ್ವಂತ ವ್ಯವಹಾರ ಮಾಡಿದ್ವಿ ಮತ್ತೆ ಹಂಗೆ.
ಇದನ್ನು ಹೌದಾ?
ಹಾಂ, ಇದನ್ನ ಸ್ವಂತ ವ್ಯವಹಾರ ಮಾಡಿದೆ.
ಹಾಂ
ಹ್ಞೂ, ಈಗ ಯಾ ಈಗ ಮಾಡಿ ಅಂದ್ರೆ ಮಾಮೂಲು ಅಂದ್ರೆ
ಹಾಂ,
ಮೂವತ್ತೈದು ವರ್ಷ ಮ್ಯಾಗ ಆಗಿರುತ್ತೆ ನಾನು ಮಾಡಿ.
ಅವ್ವಾ ಅಲ್ಲಿಂದ ಅಲ್ಲಿ.
ಅಲ್ಲಿ ಅಲ್ಲೇ ಗಿಡ ಕಟ್ಟಿದ್ದೆ ಫಸ್ಟ್ ನಾನು. ಅಲ್ಲೇ ಅಲ್ಲಿ ಕಟ್ಟಿ ಸ್ವಂತ ವ್ಯವಹಾರ ಮಾಡಿದೆ.
ಹಾಂ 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 ಹಾಂ,
ಮಾಡಿದ ಮೇಲೆ ಇದು ಎಕ್ಸ್ಚೇಂಜರ್ ಅವ್ರು ಇವರು ಬಂದು ಫುಲ್ ಇದು ಮಾಡಿ ಕಾಸಿ ಓಡಿಸ್ಬಿಟ್ರು.
ಬಡಿಸ್ಬಿಟ್ರೇನ ಅಲ್ಲಿ? ಆ ಕರ್ನಾಟಕದಾಗೆ.
ಅಂದ್ರೆ ನಮ್ಗೆ ಸಂಬಳ ಮಾಡಿದ್ರು, ಸಂಬಳ ಮಾಡಿದ್ರೆ ಸೊತ್ತೆ ನಾವು ಸ್ವಾರ್ಥ ಮಾಡಲಿಲ್ಲ.
ಹಾಂ
ಅವರು ನಾವು ಪೇಪರ್ ತಗೊಲಿಲ್ಲ ಅವ್ರ ತಲ್ಲಿದ್ದು. ನಾವೊಂದು ಅದು ಪೇಪರ್ ತಗೊಲಾರ್ದಕ್ಕೆ ಲಾಸ್ಟ್ನಾಗ ಫೈನಲ್ನಾಗ ಎಲ್ಲ ಕರ್ನಾಟಕನೇ ಎಂಡ ಬಂದಾಯ್ತು, ನೀವು ಹೋಗ್ಬಿಡ್ರಿ ಅಂತಂದ್ಬಿಟ್ಟು.
ಹಾಂ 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 ಹಾಂ, ಹೌದು, ಕರ್ನಾಟಕದಾಗ ಎಂಡ ಬಂದಾಯ್ತು.
ಹ್ಞೂ
ಅಂದರೆ ಈಗ ಲೈಸೆನ್ಸ್ ತಗೊಂಡ್ರೆ ಮಾತ್ರ ಇದು ಮಾಡಕ್ಕೆ ಬಿಡ್ತಾರ ಅಲ್ಲಿ?
ಹಾಂ, ಲೈಸೆನ್ಸ್ ತಗೋಬೇಕು. ನಾನು ಲೈಸೆನ್ಸ್ ಇಟ್ಟೀನಿ.
ಕಂಪ ಇದು ಅಲ್ಲ, ಲೈಸೆನ್ಸ್ ತಗೊಂಡ ಮಾಡಾಕತ್ತೀರ ಅಣ್ಣ.
ಹ್ಞೂ, ಲೈಸೆನ್ಸ್. ಹ್ಞೂ
ಅಂದ್ರೆ ನೀವೇನು ಟ್ಯಾಕ್ಸ್ ಗೀಕ್ಸ್ ಕಟ್ತೀರೇನು?
ಹಾಂ, ಕಟ್ಬೇಕು ಮತ್ತೆ ಟ್ಯಾಕ್ಸ್.
ಕಟ್ಬೇಕಾ?
ಹಾಂ, ಟ್ಯಾಕ್ಸ್ ಕಟ್ಟ ಇಲ್ಲಿದ್ರೆ ಅವ್ರನ್ನ ಸುಮ್ಮನೆ ಇರ್ತಾರೆ.
ಹಾಂ
ಹ್ಞೂ, ಇಲ್ಲಿ ಕೆಲಸ ಮಾಡಿ ಈಗ ಎಂಟು ತಿಂಗಳಾಯ್ತು.
ಹಾಂ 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 ಹಾಂ,
ಹ್ಞೂ, ನಾನು ಇದ್ರಾಗೆ ಇನ್ನು ಚಿಕ್ಕಣ್ಲಿದ್ದು ಇದ್ರಾಗೆ ನೋಡಿ ಮಾಡಿರೋದು.
ಇದ್ರಾಗ ಮಾಡಿದ್ರ?
ನನ್ನ ವಯಸ್ಸಿನಾಗ್ಲಿದ್ದ ಸಣ್ಣವನಿದ್ದಾಗಲಿದ್ದ ಇದರಲ್ಲೇ ಮಾಡಿರೋದು.
ಹಾಂ ಹಾಂ, ಹ್ಞೂ, ಎರಡು.
ವ್ಯವಸಾಯ ಇದು, ವ್ಯವಸಾಯ ಇದು. ಆ ಕಡೆ ಅದ್ರ ಅದನ್ನ ಬಿಡೋದಿಲ್ಲ, ಈ ಕಡೆ ಇದ್ರನ್ನು ಬಿಡೋದಿಲ್ಲ.
ಹ್ಞೂ,
ಈಗ ಮತ್ತೆ ಈಸ್ ಮಂದಿ ಇದಾರೆ ನೋಡು, ಇನ್ನು ಮುಟ್ಟ ಸುಕ್ಕ ಅನ್ನೋದು ಮುಟ್ಟೋದಿಲ್ಲ ಅವು.
ಬಿಟ್ಟಂಗಿಲ್ಲಲ್ಲ ಅಣ್ಣ?
ನಾವು ಬಾ ಅಂದ್ರೆ ಏನು ಸ್ವಲ್ಪ ಅಷ್ಟೇ.
ಹಾಂ ಹಾಂ
ಹ್ಞೂ.
ಹಾಂ ಹಾಂ, ನಿಂಗೆ ಕೈ ಮರ್ಗಟ್ಬಿಟ್ಟಿತ್ತು ಥಂಡಿಗೆ. ಲೈಸೆನ್ಸ್ ತಗೊಂಡ್ರೆ ಯಾವ ಗಿಡನೂ ಇದು ಹಿಡ್ಕೋಬೋದಾ ನೀವು?
ಯಾವ್ದನ್ನ ಇದು ಮಾಡ್ಕೋಬೋದು ಅಂದರೆ ಹೊಲ್ದವ್ರ ಅನುಕೂಲ ಆಗಿರ್ಬೇಕು.
ಹಾಂ ಹಾಂ ಹಾಂ
ಹಾಂ ಹಾಂ ಹಾಂ, ರೈಟ್ ರೈಟ್, ಹಂಗೆ ಗೊತ್ತಾಯ್ತು.
ಈಗ ಹೊಲ್ದವ್ರ ಅನುಕೂಲ ಇಲ್ಲದ್ರೆ ನಾವು ಮಾಡೋಕೆ ಕೊಡೋದಿಲ್ಲ ಅದು.
ನಡೆಯೋದು.
ಹಾಂ
ನಾವು ನಮ್ದು ಏನಾಯ್ತು ಅಂದರೆ ಪರಂಪೋಗಿದು
ಹ್ಞೂ
ಹಾಂ ಹಾಂ
ಈ ಗುಡ್ಡ ಬಾಗ್ಲಾಗ ಗುಡ್ಡ ಬಾಗ್ಲಾಗಿದ್ರೆ ಇವ್ರನ್ನ ಏನು ಹೊಲ್ದವ್ರನ್ನ ಕೇಳೋದು ಬೇಕಾಗಿಲ್ಲ ನಮಗೆ.
ಹಾಂ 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 ಹಾಂ,
ಅಂದರೆ ಗೋರ್ಮೆಂಟ್ ಇಲಾಖೆದಾಗ ಎಲ್ಲೇನ ಇರಲಿ,
ಹ್ಞೂ
ಹ್ಞೂ
ಅದು ನಮಗೆ ಸಂಬಂಧ.
ಹ್ಞೂ
ಹೊಲ ಪಾಸ್ಬುಕ್ನಾಗ ಯಾವನ ಹೊಲ, ಈಗ ಹೊಲ ಇದು ರಿಜಿಸ್ಟರ್ ಇವು ಹೊಲಗಳು
ಅಂದ್ರೆ ಅವ್ರ ಅವರು
ಹ್ಞೂ
ಈ ಹೊಲ್ದಾಗ ಇದಾವೆ ಅಂದರೆ ಅವರು ಜಮೀನಿದವ್ರದ್ದು
ಹ್ಞೂ
ಜಮೀನ್ ಅವ್ರ ಜಮೀನು ಇದ್ದವ್ರನ್ನ ಕೇಳ್ಬೇಕು ಅವ್ರು.
ಅವ್ರು ಕೇಳ್ಬೇಕು ನಾವು. ಏನಂದ್ರೆ
ಅವ್ರಿಗೆ ಕೊಡಂಗಿಲ್ಲ ಗಿಡಂಗಿಲ್ಲ ಅಂದ್ರೆ?
ಅದೆಲ್ಲ ಅಂದ್ರೆ ಏನು ಮಾಡೋಕೆ ಆಗೋದಿಲ್ಲ, ಸುಮ್ಮನೆ ಅಷ್ಟೇ ಏನು ಬಿಟ್ಬಿಡ್ಬೇಕಾಗಿದ್ದೆ.
ಹಾಂ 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 Right right.
ಹ್ಞೂ
ಈ ಸಂಕ್ರಾಂತಿ ದೊಡ್ಡ ಹಬ್ಬ ಆಗುತ್ತಲ್ಲ ಅಣ್ಣ ಈ ಕಡೆ?
ಮಾಮೂಲು ಹತ್ತು ಅಷ್ಟೊಂದಿಲ್ಲ, ಮಾಮೂಲೆಲ್ಲ ನಮ್ಮ ತಲೆ ಏನಂದರೆ ಒಂದು ಮಾರಮ್ಮ ಹಬ್ಬ, ಒಂದು ಕಾರ್ತಿಕ ಮಾಸಮು, ಏನಪ್ಪ ಒಂದು ಇದು ಎಲ್ಲ ದೊಡ್ಡ ದೊಡ್ಡ ಹಬ್ಬಗಳು ಒಂದು ನಾಲ್ಕೈದು ಮಾಡ್ತಾರೆ ಅಷ್ಟೇ.
ಮಾಮೂಲು ಆಯ್ತು. ಹಾಂ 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 ಹಾಂ.
ಇವೆಲ್ಲ ಮಾಡೋದಿಲ್ಲ ಇವ್ರನ್ನ ಸಣ್ಣ ಸಣ್ಣ ಹಬ್ಬಗಳು.
ಸಂಕ್ರಾ ಸಂಕ್ರಾಂತಿಗೆ ಕರ್ನಾಟಕ ಜಾಸ್ತಿ ಮಾಡ್ತಾರೆ.
ಸಂಕ್ರಾಂತಿ ಕರ್ನಾಟಕ ಹೆಚ್ಚು. ಹ್ಞೂ ಕರ್ನಾಟಕ.
ಇದು ಐತಲ್ಲ,
ಹ್ಞೂ
ಕೊಯ್ದಿಟ್ಟು ಬಿಡ್ದಾರ, ಹಂಗೆ ಬಂದ್ಬಿಡು ಇಳಿತಿರ್ತಾವ. ಅಲ್ಲೊಂದು ಇದೆ. ಮುಳ್ಳು ಯಾಕೆ ಅಡ್ಡ ಇಟ್ಟಿರ್ತೀರಿ ಅಣ್ಣ?
ಇಲ್ಲಿ ಸ್ವಲ್ಪ ಗುಡ್ಡದ ಬಾಗಲಾಗಲ್ಲ ತೆಪ್ಸಿರ್ತಾವಂತ
ಇರ್ತಾವ ಬರೋದು ಒಂದು ಹಣೆ ಬರ್ದಂಗೆ ಕೊಟ್ಟು
ಹಾಂ ಹಾಂ, ಇಳಿತೈತೆ ನೋಡಿ ಹಿಂಗೆ.
ಹ್ಞೂ.
ಹ್ಞೂ, ಬಾಗ್ಲೆತ್ತು ಕಲೆಕ್ಟ್ ಆಗ ಬರಲ್ಲ ಅಣ್ಣ ಅದು? ರಾತ್ರಿ ಅಷ್ಟೇ ಅಣ್ಣ?
ಗೊತ್ತು ಬರ್ತತೆ ಬಿಸಿಲಿಗೆ, ಯಾಕಂದ್ರೆ ಬಿಸಿಲಿಗೆ ಸ್ವಲ್ಪ ಕಡಿಮೆ ಆತ್.
ಹಾಂ, ರಾತ್ರಿ ಬಂದಷ್ಟು ಬರಂಗಿಲ್ಲ.
ರಾತ್ರಿ ಬಂದಷ್ಟು ಬರೋದಿಲ್ಲ. ಏನಂದ್ರೆ ಗಾಳಿ ಸೋಪ್ ಗಾಳಿ ಇರ್ತಲ್ಲ, ಥಂಡಿ ಇರ್ತತಲ್ಲ,
ಹಾಂ ಹಾಂ ಹಾಂ.
ಬಂದ್ಬಿಡ್ತು.
ಶೇಂಗಾ ಇಲ್ಲೆಲ್ಲ ಶೇಂಗಾ ಜಾಸ್ತಿ ಬೆಳಿತಾರಂತ ಅನ್ಸುತ್ತೆ. ಶೇಂಗಾ, ತರಕಾರಿ ಎಲ್ಲವನ್ನು ಬೆಳಿತಾರೆ ನೋಡಿ.
ಉಗ್ಲಾಡಿಕೆ ಅದು ಮಡ್ಲೆಲ್ಲ ಬರ್ತದೆ ಕಿಸಿನೆಲ್ಲ ಉಗ್ಲಾಡಿಕೆ ಅದು ನೋಡು ಚೆನ್ನಾಗಿರ್ತದೆ.
ಹಾಂ.
ಎತ್ತ ಘಾಟ ಮಾಡು ನಂತರ ಅವನ ಮೇಡಮ್.
ఆడ సెట్ పెట్టి అట్లా కింద అక్కడ పెట్టింది లేదు.
ಚೇಂಜ್.
ఇంకా ಬ್ಯಾಲೆನ್ಸ್ ನಮಗೆ ಇದು ಕೊಡ ಬಿಚ್ಚೋದು ಆಗಲಿಲ್ಲ ಅನ್ಕ ಈ ಥರ ಹಾಕ್ಯಂತವೆ.
ಹಾಂ ಹಾಂ
ಈ ಥರ ಹಾಕ್ಕೊಂಡು ಇದೇನಿಲ್ಲ, ಸುಮ್ಮನೆ ಸಿಲುಕ್ ಇರ್ತತೆ ಅಷ್ಟೇ.
ಹ್ಞೂ ಹಾಂ
ಇದಕ್ಕೆ ಅವೆಲ್ಲ ಅಡ್ಜಸ್ಟ್ಮೆಂಟ್ ನಾವು ಮಾಡಿರ್ತೀವಿ.
ಓಕೆ.
ಆಯ್ತಾ?
ಅಷ್ಟೇ.
ಸೊ ಅದು ಮ್ಯಾಕೆ ಹತ್ಗೆ ಅಂತ ಇದು ಮಾಡೋದು.
ಹಾಂ
ಹಾಂ, ಮ್ಯಾಗ ಏರೋದು ಹಂಗೆ ಹಂಗೆ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಫುಲ್ ಗ್ರಿಪ್ ಇರುತ್ತಲ್ಲಣ್ಣ ಅದು,
ಹಾಂ, ಎರಡು ಕೈ ಬಿಡ್ಬೋದು
ಹಾಂ, ಗ್ರೂಪ್.
ಆರಾಮ ನಿಂದಿರ್ಬೋದು.
ಆರಾಮಾಗಿ ನಿಂತ್ಕೊಂಡು ಇದನ್ನು ಬಿಚ್ಕೋಬೋದು.
ಹಾಂ, ರೈಟ್ ರೈಟ್ ರೈಟ್.
ಈಗ ಈ ಥರ
ಹಾಂ
ಕೊಡ ಸುತ್ತ ಅಲ್ಲ, ಹೆಂಗೆ ಬೇಕಂಗೆ ಇಳಿಸ್ಕೊ ಬರ್ಬೋದು ಇನ್ನು.
ಹ್ಞೂ ಹ್ಞೂ.
ಹ್ಞೂ, ಮತ್ತು ಬರೋ ಟೈಮ್ ಏನಿಲ್ಲ, ಸುಮ್ಮನೆ ಹಿಂಗೆ ಅಂದ್ಬಿಟ್ರೆ ಏನು ನಾವೇನು ಗುಂಟ ಹಾಕಿರೋದಿಲ್ಲ, ಏನು ಹಾಕಿರೋದಿಲ್ಲ,
ಫುಲ್ಲು ಸೇಫ್ಟಿ. ರೈಟ್. ಹಾಂ, ಫುಲ್ ಸೇಫ್ಟಿ ಇರುತ್ತೆ.
ಸೇಫ್ಟಿ ಇರ್ತದೆ.
ಹ್ಞೂ.
ಹ್ಞೂ ಸರಿ, ಅಲ್ಲಿಗೆ ನಡೆ ಇಲ್ಲ ಹುಡುಗ, ಅಲ್ಲಿಗೆ ನಡೆ, ಅಲ್ಲಿ ಹಾಕ ನಡೆ ಬಿಡು. ప్లస్ ఏడదనుకుంటుంది అది.
మంచిది.
ಹೆಂಗೈತೆ?
ಸಿ ಐತೆ.
ಹ್ಞೂ.
తాగా మజా తీసింది.
ಸರ್ ಕೊಟ್ಟಲ್ಲ.
ఎట్లా ఏం కాదు, ఎట్లా ఏం కాదు, కొడుతున్నాను చల్లగా.
చాలా
బాబు
తాగిన తాగా.
ಆಗಲ್ಲ ಮತ್ತೆ ಟಾಟಾ ಏನು రెండు లక్షలు అదొక కడవ నీ దాంట్లో కేసు పెట్టి మరి కింద ఒక్కడు ఆ చెట్లు అదంట్లో పోయాయి.
ఏమే?
ಹೊಟ್ಟೆ ತುಂಬ ಕುಡಿದ್ಬಿಟ್ವಿ.
ಕಣ್ ತುಂಬ ನಿದ್ದೆ ಮಾಡಿಟ್ಟೆವು ಮತ್ತೆ ಎಲ್ಲೇನು ಮಕ್ಕಂದು.
ಇಲ್ಲ, ಇದ್ರಾಗ ಆಲ್ಕೋಹಾಲ್ ಇರಂಗಿಲ್ಲ. ಇದ್ರಾಗ ನೀರಣ್ಣ ಇದು ಆಲ್ಕೋಹಾಲ್ ಇರಂಗಿಲ್ಲ.
ಆಲ್ಕೋಹಾಲ್.
ಎಂಡಾದ್ರೆ ಆಲ್ಕೋಹಾಲ್ ಆಲ್ಕೋಹಾಲ್ ಇರುತ್ತೆ. ನಿಮ್ಮ ಹೆಸರು?
ನನ್ನ ಹೆಸರು ಮರಿಸ್ವಾಮಿ, ಇಡೀ ಮರಿಸ್ವಾಮಿ.
ಇಡೀ ಮರಿಸ್ವಾಮಿ ಅಂತ.
ಹೌದು.
ಇವರು ಮರಿಸ್ವಾಮಿ ಗೌಡ್ರು ಅಂತ. ಇವ್ರ ಅಣ್ಣನ ನಂಬರ್ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಬೇಕಾಯ್ತಪ್ಪ ಅಂದರೆ ಬಂದು ಕಾಂಟ್ಯಾಕ್ಟ್ ಮಾಡಿರಿ. ಬಾಯ್, ಹೋಗಿ ಬರ್ತೀವಿ.
ಹಾಂ, ಒಳ್ಳೇದಪ್ಪ. ಹಾಂ.
ಬಾಯ್ ಅಣ್ಣ, ಹೋಗಿ ಬರ್ತೀವಿ.
ಫುಲ್ ಸ್ಟಾಕ್ ಹಿಡ್ಕೊಂಡು ಹೊಂಟೀವಿ. ಅದು ಆ್ಯಕ್ಚುಲಿ ಎಂಡ ಅಲ್ಲ ಇದು, ನೀರ. ಇದು ನೀರ ಅಂದರೆ ಗಿಡದಲ್ಲಿಂದ ಫ್ರೆಶ್ ಆಗಿ ಇಳಿಸಿದ್ರೆ ನೀರ ಅಂತ ಇರುತ್ತೆ. ಹನ್ನೆರಡು ತಾಸು ಹುಳಿ ಬರೋಕಿಟ್ಟು ಅಂದರೆ ಫರ್ಮೆಂಟೇಷನ್ ಮಾಡಿದರೆ ಆಮೇಲೆ ಎಂಡ ಆಗುತ್ತೆ ಇದು. ಸೊ ಈ ನೀರನ್ನು ಗಿಡದಲ್ಲಿಂದ ಫ್ರೆಶ್ ಆಗಿ ಕುಡು ಇಳಿಸಿರೋ ನೀರನ್ನು ಎಲ್ಲರೂ ಕುಡಿಬೋದು, ಹೆಂಗಸರು ಸಣ್ಣ ಹುಡುಗರು ಸಮೇತ ಕುಡಿಬೋದು. ಇದರಲ್ಲಿ ಆಲ್ಕೋಹಾಲ್ ಇರೋಂಗಿಲ್ಲ ಇದ್ರಾಗ. ಅಕಸ್ಮಾತ್ ಹನ್ನೆರಡು ತಾಸು ಫರ್ಮೆಂಟೇಷನ್ ಮಾಡಿ ಹುಳಿ ಬರೋಕ್ಕಿಟ್ಟು ಅವಾಗ ಕುಡಿದ್ರೆ ಅವಾಗ ನಿಶೆ ಇರುತ್ತೆ, ಅದರಲ್ಲಿ ಆಲ್ಕೋಹಾಲ್ ಪರ್ಸೆಂಟೇಜ್ ಇರುತ್ತೆ, ಸೇಫ್. ಸೊ ಎಂಡನ ಯಾರು ಕುಡಿಬೇಡಿ, ನೀರ ಆರಾಮಾಗಿ ಗಿಡದಾಗ್ಲಿಂದ ಇಳಿಸಿದ್ದು ಫ್ರೆಶ್ ನೀರನ್ನ ಕುಡೀರಿ. ಹೆಲ್ತ್ಗೂ ಒಳ್ಳೇದಿದು, ವಿಟಮಿನ್ಸ್ ಎಲ್ಲ ಇರ್ತವೆ, ವಿಟಮಿನ್ ರಿಚ್ ಇರ್ತದೆ ಇದು. ಆದ್ಮೇಲೆ ಎಂಡ ಕುಡಿಯೋದ್ರಿಂದ ಏನಾಗುತ್ತೆ, ಲಿವರ್ ಡ್ಯಾಮೇಜ್ ಆಗೋ ಸಮಸ್ಯೆಗಳು ಇರ್ತವೆ. ಬಟ್ ಆದ್ರೂ ಅದು ದೇಸಿದಾರು ಅಂತಂತಾರಲ್ಲ, ಅದನ್ನು ಒಳ್ಳೇದೇ. ಬಟ್ ಎಷ್ಟು ಕುಡಿಬೇಕು ಅಷ್ಟೇ ಕುಡಿಬೇಕು. ಅದನ್ನ ಯಾರು ಕುಡಿಬೇಡ ಅಂತಾನೆ ನಾನು ರೆಕಮೆಂಡ್ ಮಾಡ್ತೀನಿ. ಬಟ್ ಈ ನೀರ ಇರುತ್ತಲ್ಲ, ಆರಾಮಾಗಿ ನೀರ ಕುಡಿಬೋದು, ಯಾರಿಗೂ ಏನು ಪ್ರಾಬ್ಲಮ್ ಇರಂಗಿಲ್ಲ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಭಾಳ ಜನ ಆಯಿತು ಸಬ್ಸ್ಕ್ರೈಬ್, ಒಂದು ಒಂದು ಕೆ ಆಗ್ಬೇಕಂತ ಭಾಳ ಕಷ್ಟ ಪಡ್ತಾ ಇದ್ದೀವಿ, ಒಂದು ಕೆ ಆಗ್ತಾ ಇಲ್ಲ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ದಯವಿಟ್ಟು ಒಂದ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಲಿ. ಅದಾದಮೇಲೆ watch time one four thousand ಆದಮೇಲೆ ಮಾನಿಟೈಸೇಷನ್ ಆಗುತ್ತೆ. ಸೊ ಅದಾದಮೇಲೆ ಇನ್ನೂ ತಿರ್ಗಾಡೋಕ್ಕೆ ಧೈರ್ಯ ಬರುತ್ತೆ. ಯಾಕಂದರೆ ಒಂದು ಸ್ಟೇಬಲ್ ಇನ್ಕಮ್ ಅಂತ ಇರುತ್ತಲ್ಲ, ಸೊ ಸ್ಟೇಬಲ್ ಇನ್ಕಮ್ ಬಂತಂದರೆ ತಿರ್ಗಾಡೋಕ್ಕೆ ಧೈರ್ಯನೂ ಬರುತ್ತೆ. ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye,
Good bye.
good bye.